ಹೆಸರ ಜೊತೆ ಅಕ್ಕ ಸೇರಿಲಾಗ ಏನಾಯ್ತು ನೋಡಿ. ದೀಪಿಕಾ ಮತ್ತು ಅನುಶ್ರೀ ಮಹಾನಟಿ Season 2 ಸಂಪೂರ್ಣ ಪರಿಚಯ. ಮಹಾನಟಿ ವೇದಿಕೆಯಲ್ಲಿ ಅನೇಕರಿಗೆ ಅವಕಾಶ ದೊರಕಿತ್ತು. ಅದೇ ನೋಡಿ ಪ್ರಜಯಾಪೂರ್ಣ ಕಲೆಗಾರರು ಇವರಿಗಾಗಿ ಗಮನಾರ್ಹ ಇದ್ರು. ಈ ಶೋ ಯಶಸ್ಸಾದ ಬಳಿಕ ಎರಡನೇ ಸೀಸನ್ ಆರಂಭವಾಯಿತು. ಶನಿವಾರ ಜನಪ್ರತಿನಿಧಿಗಳ ಕಲ್ಸರಿಸಿ ಹೊಸ ದಿನದ ವೇದಿಕೆ ಮೊದಲ ಎಪಿಸೋಡ್ ಪ್ರಸಾರವಾಯಿತು. ಈ ವೇದಿಕೆಯಲ್ಲಿ ಹಲವರು ತಮ್ಮ ಪ್ರತಿಭೆಯನ್ನ ತೋರಿಸಿ ಪ್ರೇಕ್ಷಕರ ಮನ ತೋರಿಸಿದರು. ಕೆಲವರು ಮಸ್ತ್ ಫನ್ ಮಾಡಿದ್ದಾರೆ ಜಡ್ಜ್ಗಳ ಜೊತೆ. ಇದರಲ್ಲಿ ದೀಪಿಕಾ ಅವರ ಹಾಜರ್ ಕೂಡ ಇದೆ. ಮೇಗಾ ಆಡಿಷನ್ ಪ್ರೋಮೋ ಈಗಾಗಲೇ ವೈರಲ್ ಆಗಿದೆ. ದೀಪಿಕಾ ಅವರು ತುಮಕೂರಿನವರು. ಅವರನ್ನ ಮಹಾನಟಿ Season 2 ಶೋನಲ್ಲಿ ನೋಡಬಹುದು. ಸೀರೆ ಇರುಕೊಟ್ಟು ತನ್ನ ಕಲೆ ಪ್ರದರ್ಶಿಸಿದ್ರು. ಅವರ ಹೆಸರು ದೀಪಿಕಾ ಕೆಜೆ. ಅವರ ಹೆಸರಿಗೆ ಸಂಬಂಧಿಸಿದಂತೆ ಅವರು ತಮ್ಮ ಸಮಸ್ಯೆ ತಿಳಿಸಿದ್ರು. ಇದನ್ನು ಓದಿ. ಏನು ಕಾರಣ? ಸಲ್ಮಾನ್, ಅನುಷ್ಕಾ ಹಾಗೂ ಹೀರೋಸ್ ಬಗ್ಗೆ ಮಾಹಿತಿಯ. ಅವರ ಬಗ್ಗೆ ಮಾತನಾಡ್ತಾ ಅನುಶ್ರೀಗೆ ಅಣ್ಣ ಅಥವಾ ಅಕ್ಕ ಅಂತ ಕರೆಯಬಹುದು. ನಾನು ದೀಪಿಕಾ ಅನ್ನ ಕರೆಯಬಾರದು. ಕಥೆ ತೆಂದೆ. ಇದನ್ನು ಹೇಳುವಾಗ ಮುಂದಿನ ವಾಕೂದು ಇಷ್ಟಪಟ್ಟೆ ಅಂಡ್ ಹೆಸರ ಕಟ್ಟಗಾಗಿ ಕೇಳ್ತೋ. ನೀಶ್ವಿಕಾ ಅವರ ಕೂಡ ಅದೇ ಸಮಸ್ಯೆ ಇದೆ ಅಂಡ್ ಹೇಳ್ತಾರೆ. ಆಗ ಎಲ್ಲರೂ ಮಸ್ತು ಕಮೆಂಟ್ ಮಾಡಿದ್ದಾರೆ. ದೀಪಿಕಾ ಅಕ್ಕ, ಅನುಶ್ರೀ ಅಕ್ಕ ಎಂತ ಮಾಯನೊಲೈ ಹೇಳ್ತಾರೆ. ಇಷ್ಕೈಗಳ ಪತಿ ಬಗ್ಗೆ ಮಹಾನೀಕದೈ ಸೇರ್ಲೀಕ್. ದೀಪಿಕಾ ಅಕ್ಕ ಮುಂದೆ ಅನುಶ್ರೀ ಅಕ್ಕ ಕರ್ಗೆ ನೆಡ್ಲ. ಇನ್ನು ಹೆಚ್ಚಿನ ಸಿನಿಮಾ ಸುದ್ದಿಗೆ ಇಲ್ಲಿ ಕ್ಲಿಕ್ ಮಾಡಿ. ಹೆಚ್ಚಿನ ಸಿನಿಮಾ ಸತ್ಯ ಸುದ್ದಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಥವಾ ಇಲ್ಲಿ ಕ್ಲಿಕ್ ಮಾಡಿ. ಯಾಕೆ ಹೆಕ್ಟನ್ ಸಿನಿಮಾ ಸುದ್ದಿಗಳ ಹೊಸ ಪ್ರಕಾರ. ವಿಡಿಯೋಕ್ಕೆ ಸಂಪೂರ್ಣ ಅಪ್ಡೇಟ್ ಇಲ್ಲಿ ಕ್ಲಿಕ್ ಕರಿ.